ಮಂಜೇಶ್ವರ ಪಿಲಿಗೊಬ್ಬುಗೆ ಕ್ಷಣಗಣನೆ, ಅದ್ಧೂರಿಯಾಗಿ ಆಮಂತ್ರಣ ಪತ್ರಿಕೆ ಬಿಡುಗಡೆ. ಅಸ್ತ್ರ ಗ್ರೂಪ್ನ ಸಿಇಒ ಲಂಚುಲಾಲ್ ಕೆಎಸ್ ಹಾಗೂ ಕರಾವಳಿಯ ನಾಡಿಮಿಡಿತ ನಮ್ಮ ಮೀಡಿಯಾ ವಾಹಿನಿಯ ಸಹಯೋಗದೊಂದಿಗೆ ಮಂಜೇಶ್ವರದ ಮಣ್ಣಿನಲ್ಲಿ ಇತಿಹಾಸದ ಕಾರ್ಯಕ್ರಮವಾದ ಹುಲಿವೇಷ ಸ್ಪರ್ಧೆ ಮಂಜೇಶ್ವರ ಪಿಲಿಗೊಬ್ಬು ಇದರ ಆಮಂತ್ರಣ ಪತ್ರಿಕೆ ಬಿಡುಗಡೆ ಸಮಾರಂಭ ಇಂದು ಶ್ರೀ ಅರಸು ಮಂಜೇಶ್ವರ ದೇವಸ್ಥಾನ ಮಾಡ ಉದ್ಯಾವರದಲ್ಲಿ ಜರುಗಿತು. ಅಣ್ಣ ದೈವದ ಪಾತ್ರಿ ಶ್ರೀ ರಾಜಬೆಳ್ಚಪಾಡ್ ಅವರು ಕಾರ್ಯಕ್ರಮದ ಸಾರಥಿ ಲಂಚುಲಾಲ್ ಅವರಿಗೆ ಆಮಂತ್ರಣ ಪತ್ರಿಕೆ ಹಸ್ತಾಂತರಿಸುವ ಮೂಲಕ ಅದ್ದೂರಿಯಾಗಿ ಬಿಡುಗಡೆಗೊಳಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಸ್ತ್ರ ಗ್ರೂಪ್ನ ಸಿಇಒ ಲಂಚುಲಾಲ್ ಕೆಎಸ್, ಶ್ರೀ ರಾಜಬೆಳ್ಚಪಾಡ್, ನಮ್ಮ ಮೀಡಿಯಾ ವಾಹಿನಿಯ ಮಾಲಕರಾದ ಜಗದೀಶ್ ಮಡಿವಾಳ್, ಅಶ್ವಿನಿ ಎಂಎಲ್, ಕಿರಣ್ ಶೆಟ್ಟಿ ಮಾಡ, ಹರೀಶ್ ಮಾಡ, ಕೇಶವ ಕನಿಲ, ಸಂಜೀವ ಶೆಟ್ಟಿ ಮಾಡ, ರೆಹಮಾನ್ ಕುಂಜತ್ತೂರು, ನಿರಂಜನ್ ಮಂಜೇಶ್ವರ, ಆದರ್ಶ್ ಬಿಎಂ, ಶಿವಪ್ರಸಾದ್ ಪೆಲಪಾಡಿ, ಸುರೇಶ್ ಗಾಣಿಂಜಲ್, ವಿಎಂ ಮಾಡದ ಸದಸ್ಯರು, ಸ್ಪರ್ಧೆಯಲ್ಲಿ ಭಾಗವಹಿಸುವ ತಂಡಗಳ ಮಾಲಕರು ಹಾಗೂ ನಮ್ಮ ಮೀಡಿಯಾ ವಾಹಿನಿಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಪಿಲಿಗೊಬ್ಬು ಸ್ಪರ್ಧೆ ಇದೇ ತಿಂಗಳ ಇಪ್ಪತ್ತೊಂಬತ್ತರಂದು ಸೋಮವಾರ ಉದ್ಯಾವರ ಮಾಡ ಮೈದಾನದಲ್ಲಿ ನಡೆಯಲಿದೆ. ಸರಿಸುಮಾರು ಒಟ್ಟು ಹತ್ತು ಲಕ್ಷ ನಗದು ಬಹುಮಾನಗಳನ್ನು ಒಳಗೊಂಡ ಸ್ಪರ್ಧೆಯಲ್ಲಿ ಕಾಸರಗೋಡಿನ ಜಿಲ್ಲೆಯ ವಿವಿಧ ಏಳು ತಂಡಗಳು ಭಾಗವಹಿಸಲಿದೆ.